ಇವತ್ತು ನಾವು ಯಾವ ಆನೆ ಬಗ್ಗೆ ಮಾತಾಡಕ್ಕೆ ಬಂದಿರೋದು ಅಂದ್ರೆ ಅರ್ಜುನ ಅಭಿಮಾನ್ಯು ನಂತರ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರುವ ನಮ್ಮ ಕರ್ನಾಟಕದ ಕ್ಯೂಟೆಸ್ಟ್ ಭೀಮ ಎಲ್ಲರ ಮನ ಮನ ಮನಸ್ಸು ಗೆದ್ದ ನಮ್ಮ ಕರ್ನಾಟಕ ಭೀಮನ್ ಬಗ್ಗೆ ಇವನು ಹೇಗ್ ಸೆರೆ ಸೆರೆ ಸಿಕ್ಕ ಆನೆ ಅಲ್ಲ ಇವನು ತಾಯಿಯಿಂದ ಬೇರ್ಪಟ್ಟ ಆನೆ ಮರಿ ಎರಡು ಸಾವಿರದ ಎರಡರಲ್ಲಿ ನಾ ಅಭಯಾರಣ್ಯದ ಭೀಮನ್ ಕಟ್ಟೆಯಲ್ಲಿ ಇವನು ಸಿಕ್ತಾನೆ ಅದು ಹೇ ಯಾವ ರೀತಿ ಅಂದ್ರೆ ಆರು ತಿಂಗಳ ಮಗುವಿನಲ್ಲಿ ತಾಯಿಯಿಂದ ಬೇರ್ಪಟ್ಟು ನಮ್ಮ ಭೀಮ ಅನಾಥವಾಗಿ ಅರಿಯುತ್ತಿದ್ದಾಗ ಭೀಮನ್ ಕಟ್ಟೆ ಜನರಿಗೆ ಸಿಕ್ತಾನೆ ಭೀಮನ್ ಕಟ್ಟೆ ಜನರಿಗೆ ಸಿಕ್ಕಿದಾಗ ಅವರು ಭೀಮನ ದೇವರೇ ಬಂದು ಅಂತ ಅನ್ಕೊಂಡು ಭೀ ಹಾರ ಹಾಕಿ ಮತ್ತೆ ಹಾಲು ಕೊಟ್ಟು ಕೊಟ್ಟು ಎಲ್ಲಾ ಇವನ್ನ ಚೆನ್ನಾಗಿ ನೋಡ್ಕೊಂಡು ಅನಂತರ ಮತ್ತಿಗೂ ಸಾಕಾನೆ ಶಿಬಿರಕ್ಕೆ ಇವನ್ನ ರವಾನೆ ಮಾಡ್ತಾರೆ ಅಲ್ಲಿಂದ ನಮ್ಮ ಅರಣ್ಯ ಇಲಾಖೆಯವರು ನಮ್ಮ ಭೀಮನ್ನ ಚೆನ್ನಾಗಿ ಪೋ ಪಾಲನೆ ಪೋಷಣೆ ಮಾಡ್ಕೊಂಡು ಬರ್ತಾರೆ ಫಸ್ಟ್ ಮಾವುತರಾಗಿ ಬಂದುತ್ತೆ ಕುಳ್ಳಾರಾಮ ಎಂಬ ಮಾವುತ ಕುಳ್ಳಾರಾಮ ಎಂಬ ಮಾವುತ ನಮ್ಮ ಭೀಮನ್ನ ನೋಡ್ಕೋತಾ ಇರ್ತಾರೆ ಭೀಮ ಯಾವ ರೀತಿ ತರಲೆ ತುಂಟ ಅಂದ್ರೆ ಒಂದ್ ಬಾಟ್ಲಲ್ಲಿ ಹಾಲು ಕೊಟ್ಟ ಅಂದ್ರೆ ನಮ್ಮ ಭೀಮ ಅವ್ನು ಹೊಂಟೋಗ್ತಾನೆ ಅನ್ಬಿಟ್ಟು ಬಿಗ್ಗೆ ಇಡ್ಕೊ ಬಿಡ್ತಾ ಇದ್ನಂತೆ ಯಾಕಂದ್ರೆ ಇನ್ನೊಂದ್ಸರಿ ಕೊಡಲ್ಲ ಅಂದ್ಬಿಟ್ಟು ಅವ್ನ್ಗೆ ಭೀಮನ್ಗೆ ತಿರ್ಗ ಹಾಲು ಕೊಟ್ಟು ನಂತರ ಹೋಗ್ತಾ ಇದ್ನಂತೆ ಭೀಮ ಯಾವ ರೀತಿ ಅಂದ್ರೆ ಅವನು ಸೆರೆ ಹಿಡಿದಿ ತಾನೇ ಇಲ್ಲ ಅದಕ್ಕೋಸ್ಕರ ಅವನ ಯಾವುದೇ ಕ್ರಾಲ್ಗಾಗಲಿ ಮತ್ತೆ ಮತ್ತೊಂದು ಕೆಲ್ಸಕ್ಕಾಗ್ಲಿ ಅವನ್ನ ಬಳಸ್ಕೋತಾ ಇರಲಿಲ್ಲ ಆಮೇಲೆ ಕಾಲ್ಗೂ ಚೈನ್ಗೂ ಚೈನು ಕೂಡ ಆಗ್ತಿಲ್ಲ ಅವನು ಫ್ರೀಡಮ್ ಆಗಿ ಮತ್ತೆ ಕೂಡ ಸಾಕನ ಶಿಬಿರದಲ್ಲಿ ಓಡಾಡ್ಕೊಂಡಿದ್ದಂತೆ ಅವನ ಭೀಮ ಕುಳ್ಳಾರಾಮ ಎಂಬ ಮಾವು ಮನೆಯಲ್ಲೇ ಅವನು ಹೋಗಿ ಮಲಗ್ತಾ ಇದ್ದಂತೆ ಅಷ್ಟು ತರಲೆ ತುಂಟಂತೆ ನಮ್ಮ ಭೀಮ ಭೀಮ ಒಂದು ಸರಿಸುಮಾರು ಕುಳ್ಳಾರಾಮ ಒಂದು ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ನೋಡ್ಕೊಂಡ್ರಂತೆ ಅನಂತರ ಇವ್ರಿಗೆ ಪರ್ಮನೆಂಟ್ ಆದ್ಮೇಲೆ ದುಬಾರಿ ಸಾಕಣೆ ಶಿಬಿರಕ್ಕೆ ಹೋಗ್ತಾರೆ ಅಂದ್ರೆ ನಮ್ ಭೀಮನ್ ಎಷ್ಟು ಗಟ್ಟಿ ಜೀವ ಅಂದ್ರೆ ನಮ್ ಭೀಮ ಸಿಕ್ಕಿದ ವರ್ಷವೇ ಆರು ಮರ್ಯಾದೆಗಳು ಸಿಕ್ತವೆ ಬೇರೆ ಬೇರೆ ಕಡೆ ಆದ್ರೆ ನಮ್ ಭೀಮ ಗಟ್ಟಿ ಜೀವ ನಮ್ ಭೀಮ ಉಳ್ಕೋತಾನೆ ಯಾಕಂದ್ರೆ ಅವನು ದೇವ್ರು ಅನಂತರ ಬಂದಿದ್ದೆ ನಮ್ಮ ಗಜೇಂದ್ರ ಆನೆಯ ಮಾವುತರಾದ ಮಗ ಗಣೇಶ್ ಎಂಬ ಮಾವುತ ಬರ್ತಾರೆ ಅವರು ಒಂದು ವರ್ಷಗಳ ಕಾಲ ಇವನ್ನ ಭೀಮನ್ನ ನೋಡ್ಕೋತಾರೆ ಅನಂತರ ಅವರು ಕೂಡ ಉಂಟು ಹೋಗ್ತಾರೆ ಅನಂತರ ಬಂದಿತ್ತೆ ಮೇಸ್ರಿ ಎಂಬ ಮಾವುತ ಅವರು ಕೂಡ ಒಂದೂವರೆ ವರ್ಷಗಳ ಕಾಲ ನೋಡ್ಕೋತಾರೆ ಅವರು ಕೂಡ ಕೊಂಡೋಗ್ತೀರಿ ಅವಾಗ ನಮ್ಮ ಭೀಮನ್ಗೆ ಎರಡು ತಿಂಗಳು ಯಾವುದೇ ಮಾವುತವಾಗಲಿ ಕಾವಡಿಯಾಗಲಿ ಯಾರು ಇರಲಿಲ್ಲ ಅವಾಗ ನಮ್ಮ ಭೀಮ ಮತ್ತಿಗಳು ಹುಡುಗ ಶಿಬಿರದ ತುಂಬ ಓಡಾಡಿಕೊಂಡು ಇದ್ನಂತೆ ಈ ರೋಡಲ್ಲಿ ಬರೋ ಗಾಡಿಗಳದ್ದು ಹೊಡಿಯೋದು ತಿರ್ಗಾ ಅಲ್ಲಿ ಕೆರೆ ಹತ್ರ ಹೋದಾಗ ಆ ಹೆಂಗಸರು ಅದು ಬಟ್ಟೆ ಹೋಗ್ಯಕ್ಕೆ ತಂದಿದ ಅವ್ರನ್ನೆಲ್ಲ ಓಡಿಸ್ಬಿಡೋದು ಸೋಪ್ ತಿನ್ನೋದು ತಿರ್ಗ ಬಟ್ಟೆ ಎಲ್ಲ ದಿ ತನ್ನ ತಲೆ ಮೇಲೆ ಬೆನ್ಮೇಲೆ ಹಾಕಿಡೋದು ಅನಂತರ ಮನೆ ಹತ್ರ ಹೋಗಿ ಎಲ್ಲ ಒಡೆದಾಕೋದು ಅನ್ನ ತಿನ್ನೋದು ಆ ರೀತಿ ಅಂತ ಅದರ ಅನಂತರ ಬಂದಿದ್ದೆ ನಮ್ಮ ಶ್ರೀಕಂಠ ದತ್ತ ಒಡೆಯ ಆನೆಯ ಮಾವುತ ರಾಧಾಕೃಷ್ಣ ರಾಧಾಕೃಷ್ಣ ಎಂಬ ಮಾವುತ ಭೀಮ್ನ ಜೊತೆ ಎರಡು ತಿಂಗಳು ಕಾಲ ಮಾಡ್ತೇನೆ ಸ್ವಲ್ಪ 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 ತರಲೆ ತುಂಟಾಟ ಕಮ್ಮಿ ಮಾಡ್ತಾ ಮಾಡ್ತಾ ಅವ ಮೇಲೆ ಕಾವಡಿ ಕೂಡ ಬರ್ತಾರೆ ಭೀಮನ ಜೊತೆ ರಾಧಾಕೃಷ್ಣ ಮತ್ತೆ ಕಾವಾಡಿ ಸರಿಸುಮಾರು ಒಂದು ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ನಾನು ಭೀಮನ ಜೊತೆ ಇರ್ತಾರೆ ಭೀಮನ್ ತರಲೆ ತುಂಟಾಟ ಫುಲ್ಲು ಕಮ್ಮಿ ಮಾಡಿಸ್ಬಿಡ್ತಾರೆ ಅವಾಗ ನಮ್ಮ ಭೀಮ ಎರಡು ಸಾವಿರದ ಹದಿನಾರಿನಲ್ಲಿ ನಮ್ಮ ಮೈಸೂರು ದಸರಾಗಿ ಆಯ್ಕೆ ಆಗ್ತೇನೆ ಅಲ್ಲಿ ಕೂಡ ನಮ್ಮ ಭೀಮ ಒಂದೂವರೆ ತಿಂಗಳ ಕಾಲ ಅಲ್ಲಿದ್ದು ರಿಟರ್ನ್ ಬಂದ್ಬಿಡ್ತಾರೆ ಎಲ್ಲ ಮುಗಿಸ್ಕೊಂಡು ನಮ್ಮ ಭೀಮ ಆಸನ ಕಾರ್ಯಾಚರಣೆಗೆ ಹೋಗ್ತಾನೆ ನಮ್ಮ ಭೀಮ ಆಸನ ಕಾರ್ಯಾಚರಣೆಗೆ ಹೋದಾಗ ಭೀಮಾ ಏನು ಮಾಡ್ತಾಯಿದ್ದಂದರೆ ಕಾಡಾನೆಗಳ ಜೊತೆ ಉಂಟಾಗೋದು ಏನಂದರೆ ಕಾಡಾನೆ ಜೊತೆ ಹೋಗ್ಬಿಡೋದು ಅವ್ರ ಜೊತೆ ಇರೋದು ನಮ್ಮ ಅರಣ್ಯ ಇಲಾಖೆಗೆ ಅವ್ನ ಹಿಡ್ಕೊಬರೋದೇ ದೊಡ್ಡ ತಲೆನೋವು ಅವನ್ನ ಎದ್ರಿಸಿ ಬೆದರಿಸಿ ಕುಸ್ರಿ ಅದೆಲ್ಲ ಕೊಟ್ಟಿ ತಿರ್ಗ ರಿಟರ್ನ್ ಹಿಡ್ಕೊಬರೋದು ನಮ್ಮ ಅರಣ್ಯ ಇಲಾಖೆ ಅಷ್ಟು ತರಲೆ ತುಂಟ ನಮ್ಮ ಭೀಮ ನಮ್ಮ ರಾಧಾಕೃಷ್ಣ ಮತ್ತು ಕಾವಳಿ ಸರಿಸುಮಾರು ನಮ್ಮ ಭೀಮನ್ನ ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ಇವನ್ನ ನೋಡ್ಕೊಂಡಿರ್ತಾರೆ ಆನಂತರ ರಾಧಾಕೃಷ್ಣ ಎಂಬ ಮಾವುತ ಮಾವುತನಿಗೆ ಹುಷಾರಿಲ್ಲದೆ ಕಾರಣ ಭೀಮ ಭೀಮನನ್ನು ಬಿಟ್ಟು ಮೂರು ದಿಂಗ್ ಓ ಮೂರು ತಿಂಗಳ ಕಾಲ ಅವನು ರಜಾ ಮೇಲೆ ಹೊಂಟೋಗ್ತಾರೆ ಆವಾಗ ಬಂದಿದ್ದೆ ನಮ್ಮ ನೆಕ್ಸ್ಟ್ ಮಾವುತ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ ಪಾರ್ಟ್ ಟು ವಿಡಿಯೋ ಬರುತ್ತೆ